ಹೇಗಿದ್ದಾರೆ ಪ್ರಶಾಂತ್ ಈಗ? ಏನ್ ಹೇಳ್ತಿದ್ದಾರೆ?
ಚೆನ್ನಾಗಿದ್ದಾರೆ ಅಂತ ಏನು ಹೇಳ್ತಾರೆ, ಚೆನ್ನಾಗಿದ್ದೀನಿ ಗುರು ಅಂತ ಹೇಳ್ತಾರೆ.
ಸರ್, ಪ್ರಶಾಂತ್ ಅವರ ಬಗ್ಗೆ ಒಡನಾಟ ಸರ್, ಯಾವಾಗಿಂದ ನಿಮ್ಮ ಟ್ರೈನರ್ ಆಗಿ ಜಾಯ್ನ್?
ಒಂದು ಏಳೆಂಟು ವರ್ಷದಿಂದ, ಜಾಸ್ತಿ ಇಲ್ಲ, ಸುಮ್ ಸುಮಾರು ವರ್ಷದಿಂದ. ಸಡನ್ನಾಗಿ ವರ್ಷ ಕೇಳಿದ್ರೆ ಗೊತ್ತಿಲ್ಲ, ಒಂದು ಸುಮ್ ಒಂದು ಏಳು ಎಂಟು ವರ್ಷದಿಂದ.
ಇವಾಗೇನೋ ಮಾತಾಡ್ಸಿದ್ರ ಸರ್?
ಹಾಂ, ಮಾತಾಡಿಸ್ದೆ ಬ್ರೋ, ಒನ್ ಅವರಿಂದನೂ ಮಾತಾಡಿಸ್ದೆ.
ಏನು ಹೇಳ್ತಿದ್ದೀರ
ಹ್ಞೂ ಇಲ್ಲಿ ಹಾಸ್ಪಿಟ್ಲ್, ಅಕ್ಷಯ ಹಾಸ್ಪಿಟ್ಲ್ ಅಂತ, ಇಲ್ಲಿ ಕೆ ಆರ್ ರೋಡಲ್ಲಿದ್ದಾರೆ, ಅದೇ ಅರ್ಧ ತೊಗೊತಾರೆ. ಸೊ don't worry, ಯಾರೂ ಏನು ಪ್ಯಾನಿಕ್ ಆಗಬೇಡಿ, is out of danger. ಎಲ್ಲ ಕಾನೂನು ರೀತಿಯಲ್ಲಿ ಏನಾಗಬೇಕು ಅದಾಗುತ್ತೆ.
ಸರ್? ಈಗ ಪ್ರಶಾಂತ್ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹೇಗೆ?
ಹೌದು, ಕೊಟ್ಟಿದ್ದಾರೆ. ಅವ್ರು ಕಂಪ್ಲೇಂಟ್ ಕೊಟ್ರೇನೆ ಅಲ್ವಾ ಒಬ್ಬರು ಎಫ್ ಐ ಆರ್ ಆಗೋದು. ಸೊ ಎಫ್ ಐ ಆರ್ ತೊಗೊಂಡ್ರು.
ಈಗ ಜೊತೆಗೆ ನೀವಿದ್ದಂಥ ಟೈಮು ಮತ್ತೆ ನಿಮ್ಮ ಏರಿಯಾಗ ಯಾಕಾಯ್ತು ಏನೋ ಅನ್ನೋಂಥದ್ದು, ಅವರು ಇಲ್ಲೇ ಇರ್ತಾರಾ ಪ್ರಶಾಂತ್ ಅಥವಾ ಹೇಗೆ ಏನು ಅನ್ನುವಂಥದ್ದು, ಅದ್ರ ಬಗ್ಗೆ ಏನಾರು?
ಇಲ್ಲ, ಜೊತೆ ಜೊತೆಗೆ ಇರಲಿಲ್ಲ ನಾವು.
ಹಾಂ,
ಸುಮ್ಮನೆ ಏನೇನೋ ಅನ್ಕೊಳ್ಳೋದು ಬೇಡ, ಜೊತೆಗೆ ಇರಲಿಲ್ಲ. It is irrelevant bro. ಯಾಕೆಂದರೆ ನಮಗೂ ಏನು ಗೊತ್ತಿಲ್ಲದೆ, ಕಾಂಕ್ರೀಟಾಗಿ ಏನು ಗೊತ್ತಿಲ್ಲದೆ ನಾವು ಸುಮ್ಮನೆ ಏನೋ ಅಸ್ಯೂಮ್ ಮಾಡ್ಕೊಂಡು ಇನ್ನೇನೋ ಹೇಳೋದು, ಇದರಿಂದ ನಾವು ಪಬ್ಲಿಸಿಟಿ ತಗೊಳ್ಳೋದು ನನಗೇನೋ ಅನ್ನಿಸ್ತಾ ಇಲ್ಲ. ನಮಗೇನು ಗೊತ್ತಿಲ್ಲ ಬ್ರೋ ಕಾಂಕ್ರೀಟಲ್ಲಿ. ನಮಗೆ ನಮಗೆ ನಿಮ್ಗೆ ಎಷ್ಟು ಗೊತ್ತಿರೋದೋ ಅಷ್ಟೇ ಆನೆಸ್ಟಿ ಗೊತ್ತಿದೆ.
ಅಂದ್ರೆ ಈಗ ಈ ಏರಿಯಾದಲ್ಲೇ ಯಾಕಾಯ್ತು ಅನ್ನೋಂಥ ಒಂದು ಪ್ರಶ್ನೆ ಸಹಜವಾಗಿರುವಂಥದ್ದು. ನಿಮ್ಮ ಮನೆ ಸಹಜ, ನಿಮ್ಮ ಜೊತೆಗೆ ಇದ್ದಿದ್ದು ಹೌದು, ಬಟ್ ಈಗ ಅವ್ರು ಅಟ್ಯಾಕ್ ಮಾಡುವಂಥದ್ದು ಅಥವಾ ಬೇರೆ ಕಾರಣ ಆಗಿದ್ರೆ
ಏನ್ ಏನಕ್ಕೆ ನಿಮ್ಮ ಫ್ಯಾನ್ಸ್ ಅಲ್ಲಿ ಒಂದು ಆತಂಕ ಇರುತ್ತೆ, ಏನಕ್ಕೆ ಅಂದ್ರೆ ಸರ್?
ಏನು ಒಬ್ಬೊಬ್ರಿಗೆ ಕೇಳಿ.
ಬೇರೆ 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 ಬೇರೆ.
ಹೇಗಿದ್ದಾರೆ ಪ್ರಶಾಂತ್ ಈಗ? ಏನ್ ಹೇಳ್ತಿದ್ದಾರೆ?
ಚೆನ್ನಾಗಿದ್ದಾರೆ ಅಂತ ಏನು ಹೇಳ್ತಾರೆ, ಚೆನ್ನಾಗಿದ್ದೀನಿ ಗುರು ಅಂತ ಹೇಳ್ತಾರೆ.
ಸರ್, ಪ್ರಶಾಂತ್ ಅವರ ಬಗ್ಗೆ ಒಡನಾಟ ಸರ್, ಯಾವಾಗಿಂದ ನಿಮ್ಮ ಟ್ರೈನರ್ ಆಗಿ ಜಾಯ್ನ್?
ಒಂದು ಏಳೆಂಟು ವರ್ಷದಿಂದ, ಜಾಸ್ತಿ ಇಲ್ಲ, ಸುಮ್ ಸುಮಾರು ವರ್ಷದಿಂದ. ಸಡನ್ನಾಗಿ ವರ್ಷ ಕೇಳಿದ್ರೆ ಗೊತ್ತಿಲ್ಲ, ಒಂದು ಸುಮ್ ಒಂದು ಏಳು ಎಂಟು ವರ್ಷದಿಂದ.
ಇವಾಗೇನೋ ಮಾತಾಡ್ಸಿದ್ರ ಸರ್?
ಹಾಂ, ಮಾತಾಡಿಸ್ದೆ ಬ್ರೋ, ಒನ್ ಅವರಿಂದನೂ ಮಾತಾಡಿಸ್ದೆ.
ಏನು ಹೇಳ್ತಿದ್ದೀರ
ಹ್ಞೂ ಇಲ್ಲಿ ಹಾಸ್ಪಿಟ್ಲ್, ಅಕ್ಷಯ ಹಾಸ್ಪಿಟ್ಲ್ ಅಂತ, ಇಲ್ಲಿ ಕೆ ಆರ್ ರೋಡಲ್ಲಿದ್ದಾರೆ, ಅದೇ ಅರ್ಧ ತೊಗೊತಾರೆ. ಸೊ don't worry, ಯಾರೂ ಏನು ಪ್ಯಾನಿಕ್ ಆಗಬೇಡಿ, is out of danger. ಎಲ್ಲ ಕಾನೂನು ರೀತಿಯಲ್ಲಿ ಏನಾಗಬೇಕು ಅದಾಗುತ್ತೆ.
ಸರ್? ಈಗ ಪ್ರಶಾಂತ್ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹೇಗೆ?
ಹೌದು, ಕೊಟ್ಟಿದ್ದಾರೆ. ಅವ್ರು ಕಂಪ್ಲೇಂಟ್ ಕೊಟ್ರೇನೆ ಅಲ್ವಾ ಒಬ್ಬರು ಎಫ್ ಐ ಆರ್ ಆಗೋದು. ಸೊ ಎಫ್ ಐ ಆರ್ ತೊಗೊಂಡ್ರು.
ಈಗ ಜೊತೆಗೆ ನೀವಿದ್ದಂಥ ಟೈಮು ಮತ್ತೆ ನಿಮ್ಮ ಏರಿಯಾಗ ಯಾಕಾಯ್ತು ಏನೋ ಅನ್ನೋಂಥದ್ದು, ಅವರು ಇಲ್ಲೇ ಇರ್ತಾರಾ ಪ್ರಶಾಂತ್ ಅಥವಾ ಹೇಗೆ ಏನು ಅನ್ನುವಂಥದ್ದು, ಅದ್ರ ಬಗ್ಗೆ ಏನಾರು?
ಇಲ್ಲ, ಜೊತೆ ಜೊತೆಗೆ ಇರಲಿಲ್ಲ ನಾವು.
ಹಾಂ,
ಸುಮ್ಮನೆ ಏನೇನೋ ಅನ್ಕೊಳ್ಳೋದು ಬೇಡ, ಜೊತೆಗೆ ಇರಲಿಲ್ಲ. It is irrelevant bro. ಯಾಕೆಂದರೆ ನಮಗೂ ಏನು ಗೊತ್ತಿಲ್ಲದೆ, ಕಾಂಕ್ರೀಟಾಗಿ ಏನು ಗೊತ್ತಿಲ್ಲದೆ ನಾವು ಸುಮ್ಮನೆ ಏನೋ ಅಸ್ಯೂಮ್ ಮಾಡ್ಕೊಂಡು ಇನ್ನೇನೋ ಹೇಳೋದು, ಇದರಿಂದ ನಾವು ಪಬ್ಲಿಸಿಟಿ ತಗೊಳ್ಳೋದು ನನಗೇನೋ ಅನ್ನಿಸ್ತಾ ಇಲ್ಲ. ನಮಗೇನು ಗೊತ್ತಿಲ್ಲ ಬ್ರೋ ಕಾಂಕ್ರೀಟಲ್ಲಿ. ನಮಗೆ ನಿಮ್ಗೆ ಎಷ್ಟು ಗೊತ್ತಿರೋದೋ ಅಷ್ಟೇ ಆನೆಸ್ಟಿ ಗೊತ್ತಿದೆ.
ಅಂದ್ರೆ ಈಗ ಈ ಏರಿಯಾದಲ್ಲೇ ಯಾಕಾಯ್ತು ಅನ್ನೋಂಥ ಒಂದು ಪ್ರಶ್ನೆ ಸಹಜವಾಗಿರುವಂಥದ್ದು. ನಿಮ್ಮ ಮನೆ ಸಹಜ, ನಿಮ್ಮ ಜೊತೆಗೆ ಇದ್ದಿದ್ದು ಹೌದು, ಬಟ್ ಈಗ ಅವ್ರು ಅಟ್ಯಾಕ್ ಮಾಡುವಂಥದ್ದು ಅಥವಾ ಬೇರೆ ಕಾರಣ ಆಗಿದ್ರೆ
ಏನ್ ಏನಕ್ಕೆ ನಿಮ್ಮ ಫ್ಯಾನ್ಸ್ ಅಲ್ಲಿ ಒಂದು ಆತಂಕ ಇರುತ್ತೆ, ಏನಕ್ಕೆ ಅಂದ್ರೆ ಸರ್?
ಏನು ಒಬ್ಬೊಬ್ರಿಗೆ ಕೇಳಿ.
ಬೇರೆ ಬೇರೆ ಬೇರೆ.